ಹನುಮಂತನ ಆಟವನ್ನ ನೋಡಿದ್ರ ನೆಕ್ಸ್ಟ್ ಲೆವೆಲ್ ಇತ್ತು. ಒಂದು ಕಾಲ್ ಮೂಲಕ ಒಂದು ಸ್ಕ್ವೇರ್ ಅನ್ನ ಇಟ್ಕೊಂಡಿರ್ಬೇಕು ಕಾಲ್ ಸಹಾಯದ ಮೂಲಕ. ಗೌತಮಿ ಮತ್ತೆ ಹನುಮಂತ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ. ಈ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ ವಿಜಯರಾಘವರ ಮಗ Shourya ಕೂಡ ಮೆಚ್ಕೊಂಡಿದ್ದಾರೆ. ಸೂಪರ್ ಡೂಪರ್ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. 200 ಪಾಯಿಂಟ್ಸ್ ಅನ್ನ ಗೆಲ್ತಾರೆ. ಸೂಪರ್ ಅಂತಾನೆ ಹೇಳ್ಬೋದು. ಹನುಮಂತ ಸಿಂಗಲ್ ಹುಲಿ ಅಂತ ನಂತರದಲ್ಲಿ ಸೂಪರ್ ಆಗಿ ನಿಂತ್ಕೋತಾರೆ. ಯಾಕೆಂದ್ರೆ ಹನುಮಂತ ಲಾಸ್ಟ್ ತನಕ ಅದನ್ನ ಹೋಲ್ಡ್ ಮಾಡ್ತಾರೆ. ತುಂಬಾನೇ ಕಷ್ಟ, ಕಾಲೆಲ್ಲ ನೋವು ಬಂದ್ಬಿಡುತ್ತೆ, ಕಾಲು ಸೊಂಟ ಎಲ್ಲವೂ ಕೂಡ. ಅಂತದ್ರಲ್ಲಿ ಗೌತಮಿ ಮತ್ತೆ ಹನುಮಂತ ಇಬ್ಬರು ಕೂಡ ಸೇರಿ ಒಂದು ಟಾಸ್ಕ್ ನಲ್ಲಿ ವಿನ್ನರ್ ಆಗ್ತಾರೆ. ಚೆನ್ನಾಗಿ ಆಡಿದ್ರು. ನೆನ್ನೆ ಒಂದು ಟಾಸ್ಕ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಬಹಳಷ್ಟು ಎಂಜಾಯ್ ಕೂಡ ಮಾಡಿದ್ರು. ಸೊ ನೋಡಿರ್ಬೋದು ಎಷ್ಟು ಚೆನ್ನಾಗಿ ಆಡಿದ್ರು ಅಂತ. ವಿಜಯರಾಘವ್ ಅವರ ಮಗ ಶೌರ್ಯನಿಗೂ ಕೂಡ ಒಂದು ನೆನ್ನೆ ಟಾಸ್ಕ್ ಅನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಯಾಕೆಂದ್ರೆ ಅದು ಕಷ್ಟದ ಟಾಸ್ಕ್ ಆಗಿರುತ್ತೆ ತುಂಬಾ. ಅಂದ್ರೆ ಕಂಟೆಸ್ಟೆಂಟ್ಸ್ ಗಳೆಲ್ಲ ಸ್ಟಾರ್ಟಿಂಗ್ ಎಲ್ಲ ಬಿಟ್ಬಿಡ್ತಾರೆ. ನಮ್ಮ ಶಿಶಿರ್ ಅವರಾಗಿರ್ಬೋದು, ನಂತರದಲ್ಲಿ ಅನುಷ್ ಅವರು ಕೂಡ ಬಿಟ್ಬಿಡ್ತಾರೆ ಬೇಗ ಬೇಗ. ಸೊ ಗೋಲ್ಡ್ ಸುರೇಶ್ ಅವರು, ಅನುಷ್ ಅವರು ಕೂಡ ಬೇಗ ಬಿಡ್ತಾರೆ. ಸೊ ಈ ರೀತಿ ಎಲ್ಲ ಆದಂತಹ ಟೈಮ್ ಹನುಮಂತ ಫೈನಲ್ ತನಕ, ಅಂದ್ರೆ ಲಾಸ್ಟ್ ತನಕ ಅವರೇ ಒಂದು ಹೋಲ್ಡ್ ಮಾಡಿರ್ತಾರೆ. ಸೊ ಜಾಸ್ತಿ ಪಾಯಿಂಟ್ಸ್ ಕೂಡ ಸಿಗುತ್ತೆ. ಹೀಗಾಗಿ Vijay Raaghu ಅವರ ಮಗ Shourya ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಹನುಮಂತ ಫಿನಾಲೆಗೆ ಬರೋದು ಗ್ಯಾರಂಟಿ ಅನ್ನುವಂತ ಒಂದು ಭರವಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ನಿಮ್ಗೆ ಅನ್ಸುತ್ತೆ, ಹನುಮಂತ ಫಿನಾಲೆಗೆ ಬರ್ತಾನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.